ಇದು ಸಾಮಾನ್ಯ ಮನುಷ್ಯರ ಕಥೆಯಲ್ಲ, ಇದು ಮಹಾಪುರುಷರ ಮಹಾಕಥೆ. ಇದು ಕೇವಲ ಜೀವನದ ಚರಿತ್ರೆಯಲ್ಲ, ಇದು ಒಂದು ಕ್ರಾಂತಿಯ ಇತಿಹಾಸ.
ಮಹಾದಾಸೋಹಿ ಶ್ರೀ ಶರಣಬಸಪ್ಪ ಅಪ್ಪ.
ಶೈಕ್ಷಣಿಕ ಕ್ಷೇತ್ರದ ಹರಿಕಾರ ಭಾಗದಲ್ಲಿ ಅಕ್ಷರ ದಾಸೋಹ, ಅನ್ನ ದಾಸೋಹದ ಹೆಸರು.
ಶಿಕ್ಷಣವಿಲ್ಲದೆ ಮನುಷ್ಯ ಕಣ್ಣಿದ್ದು ಅಂಧ, ಜ್ಞಾನವಿಲ್ಲದೆ ಸಮಾಜ ನಿರ್ಜೀವ. ಆ ಸಮಾಜಕ್ಕೆ ಕರುಣೆಯ ದೀಪವಾಗಿ, ವಿದ್ಯೆಯ ಅವತಾರವಾಗಿ, ಶರಣರ ಅನುಯಾಯಿಯಾಗಿ ಜನಿಸಿದವರೇ ವಿದ್ಯಾ ಭಂಡಾರಿ, ಗಾಡ್ ಆಫ್ ಎಜುಕೇಷನ್, ಮಹಾನ್ ಶಿಕ್ಷಣ ತಜ್ಞ ಡಾಕ್ಟರ್ ಪರಮಪೂಜ್ಯ sharanbaswappa appaji.
ಚಂದ್ರನೊಬ್ಬ, ರಾಜನು ಒಬ್ಬ, ಈ ರಾಜನು ಒಬ್ಬ.
ಅದು 1935 ನವೆಂಬರ್ 14ರಂದು ಕಲಬುರಗಿ ಜಿಲ್ಲೆ ಶರಣಸಿರಸಗಿ ಎಂಬ ಗ್ರಾಮದಲ್ಲಿ ಜನಿಸಿದರು. ಅವರು ಜನಿಸಿದ ದಿನ ಕೇವಲ ಅವರ ಜನ್ಮದಿನವಲ್ಲ, ಅದು ಯುಗೋದಯ. ಅಪ್ಪಾಜಿಯವರು ಆ ದಿನ ಮಹಾದಾಸೋಹಿ ಶರಣಬಸವೇಶ್ವರರ ಅನುಯಾಯಿಯಾಗಿ ಭೂಮಿಯ ಮೇಲೆ ಇಳಿದರು. ಕತ್ತಲಲ್ಲಿ ಮುಳುಗಿದ ಸಮಾಜಕ್ಕೆ ಬೆಳಕು ತರುವ ಮಹಾಪುರುಷರಾದರು. ಅವರು ಕೇವಲ ಮಗುವಾಗಿ ಜನಿಸಲಿಲ್ಲ, ಅವರು ದಾಸೋಹದ ದೀಪವಾಗಿ ಜನಿಸಿದರು. ಅವರು ಬಡವರ ಉಸಿರಾಗಿ ಜನಿಸಿದರು. ಅವರು ಶಿಕ್ಷಣದ ದೇವರಾಗಿ ಜನಿಸಿದರು. ಅವರು ಬಂದ ಕ್ಷಣದಿಂದಲೇ ಇಡೀ ಕಲ್ಯಾಣ ಕರ್ನಾಟಕದ ಭವಿಷ್ಯವೇ ಬದಲಾಯಿತು.
ಉದಯನಿ ಉಲ್ಕೆನಿ ಸಕಲನಿ.
ಅದು ಒಂದು ಕಾಲ. ಅಲ್ಲಿ ಹೆಣ್ಣು ಮಕ್ಕಳು ಅಂದರೆ ಮನೆಯೊಳಗೆ ಸೀಮಿತವಾಗಿದ್ದವಳು. ಅವಳ ಕನಸು ಬರೀ ಬಾಗಿಲಿಗೆ ಸೀಮಿತವಾಗಿತ್ತು. ಆದರೆ ಅವಕಾಶವಿಲ್ಲದ ಆ ಹೆಣ್ಣು ಮಕ್ಕಳ ಕಣ್ಣಲ್ಲಿ ಶಿಕ್ಷಣ ಎಂಬ ಬೆಳಕನ್ನು ಮೊಟ್ಟ ಮೊದಲು ಕಂಡವರು ಪರಮಪೂಜ್ಯ ದೊಡ್ಡಪ್ಪ ಅಪ್ಪಾಜಿಯವರು. ಆದ ಕಾರಣ 1934ರಲ್ಲಿ ಮಹಾದೇವಿ ಕನ್ಯಾ ಪ್ರೌಢಶಾಲೆ ಹುಟ್ಟಿತು. ಇದು ಕೇವಲ ಶಾಲೆಯಲ್ಲ, ಇದು ಮಹಿಳೆ ಸಬಲೀಕರಣದ ದೀಪಸ್ತಂಭವಾಗಿದೆ. ಒಂದು ಹೆಣ್ಣು ಮಗು ಓದಿದರೆ ಅವಳು ಕೇವಲ ಮನೆಯನ್ನೇ ಅಲ್ಲ, ಸಮಾಜವನ್ನೇ ಬದಲಿಸುತ್ತಾಳೆ ಎಂಬ ಪೂಜ್ಯ ದೊಡ್ಡಪ್ಪ ಅಪ್ಪಾಜಿಯ ಈ ನಂಬಿಕೆ ಇಂದು ಸಾವಿರಾರು ಮಹಿಳೆಯರ ಭವಿಷ್ಯವನ್ನೇ ರೂಪಿಸಿದೆ. ಅವರು ಬಿತ್ತಿದ ಬಿತ್ತನೆ ಇಂದು ಶಿಕ್ಷಣದ ಅರಣ್ಯವಾಗಿ ಬೆಳೆದಿದೆ. ಪೂಜ್ಯ ದೊಡ್ಡಪ್ಪ ಅಪ್ಪಾಜಿಯವರು ಹಚ್ಚಿದ ಜ್ಞಾನದ ದೀಪ ಡಾಕ್ಟರ್ ಪರಮಪೂಜ್ಯ sharanbaswappa appajiಯವರು ಎಂದಿಗೂ ಆರದಂತ ದೀಪವನ್ನಾಗಿ ಮಾಡಿದ್ದಾರೆ.
ಹಿಂದುಳಿದ ಭಾಗದ ಈ ನನ್ನ ಮುದ್ದು ಮಕ್ಕಳು ಹಿಂದೆ ಬೀಳಬಾರದು, ಅವರು ಕೂಡ ಜಗತ್ತಿನ ಪ್ರತಿಯೊಂದು ಕ್ಷೇತ್ರದಲ್ಲಿ ಮುಂಚೂಣಿಯಲ್ಲಿರಬೇಕೆಂಬುದೇ ಅಪ್ಪಾಜಿಯವರ ಸಂಕಲ್ಪವಾಗಿತ್ತು. ಅವರ ಈ ಒಂದು ಸಂಕಲ್ಪದಿಂದ ಇಡೀ ಕಲ್ಯಾಣ ಕರ್ನಾಟಕದ ಭವಿಷ್ಯವೇ ಉಜ್ವಲವಾಯಿತು. ಅಪ್ಪಾಜಿಯವರು ದಿನನಿತ್ಯ ಗುರುಲಿಂಗ ಜಂಗಮರ ಸೇವೆ ಮತ್ತು ಅನ್ನ ದಾಸೋಹ ಮಾಡುವುದರ ಜೊತೆಗೆ ಶಿಕ್ಷಣ ಕ್ಷೇತ್ರಕ್ಕೆ ಬಹಳ ಅರ್ಥಪೂರ್ಣವಾದ ಮಹತ್ವವನ್ನು ನೀಡಿದರು. ಶಿಕ್ಷಣವೇ ಉನ್ನತಿಯ ದಾರಿ, ಶಿಕ್ಷಣವೇ ಜ್ಞಾನದ ದಾರಿ. ಒಂದು ಮಗುವಿಗೆ ಶಿಕ್ಷಣ ಸಿಕ್ಕರೆ ಏನು ಬೇಕಾದರೂ ಸಾಧಿಸಬಹುದು. ವಿಶೇಷವಾಗಿ ಬಡ ಮಕ್ಕಳಿಗೆ ಸಿಗಬೇಕೆಂದು ಅಪ್ಪಾಜಿಯವರ ಆಲೋಚನೆಯಾಗಿತ್ತು. ಶಿಕ್ಷಣವೆಂಬ ಹಕ್ಕಿನಿಂದ ಯಾರನ್ನು ಕೂಡ ವಂಚಿಸಬಾರದು. ಶ್ರೀಮಂತನಾಗಲಿ ಬಡವನಾಗಲಿ ಅದು ಮುಖ್ಯವೇ ಅಲ್ಲ. ಪ್ರತಿಯೊಬ್ಬರೂ ಕೂಡ ವಿದ್ಯಾಭ್ಯಾಸ ಮಾಡಬೇಕು. ಶಿಕ್ಷಣ ಇಲ್ಲದೆ ಸಮಾಜ ಬೆಳೆಯಲಾರದು. ಮಕ್ಕಳು ಸ್ವಾತಂತ್ರ್ಯವಾಗಿ ಬರೆಯಬೇಕು, ಸ್ವಾತಂತ್ರ್ಯವಾಗಿ ಓದಬೇಕು, ಸ್ವಾತಂತ್ರ್ಯವಾಗಿ ಯೋಚಿಸಬೇಕು, ಸ್ವಾತಂತ್ರ್ಯವಾಗಿಯೇ ಬದುಕಬೇಕು. ಆಗ ಮಾತ್ರ ಒಬ್ಬ ದೊಡ್ಡ ವ್ಯಕ್ತಿಯಾಗಲು ಸಾಧ್ಯವೆಂದು ಅಪ್ಪಾಜಿಯವರು ಸದಾ ಹೇಳುತ್ತಿದ್ದರು.
ಶರಣಂ ನಿತ್ಯ ಸ್ಮರಾಮಿ.
ಪರಮಪೂಜ್ಯ ಡಾಕ್ಟರ್ sharanbaswappa appajiಯವರು ಶರಣರು ನೀಡಿದ ಅವರ ಜನ್ಮವನ್ನ ಸಮಾಜ ಸೇವೆಗಾಗಿ ಮತ್ತು ಸಮಾಜ ಕಲ್ಯಾಣಕ್ಕಾಗಿ ತಮ್ಮ ಪೂರ್ತಿ ಜೀವನವನ್ನೇ ಈ ಧರ್ತಿಗೆ ಸಮರ್ಪಿಸಿದರು. ಅವರ ಮನಸ್ಸಿನಲ್ಲಿ ಒಂದೇ ಸಂಕಲ್ಪವಾಗಿತ್ತು, ಈ ನೆಲವನ್ನ ಶಿಕ್ಷಣದ ಭಂಡಾರವನ್ನಾಗಿ ಮಾಡಬೇಕು, ಎಲ್ಲೆಡೆ ಶಿಕ್ಷಣದ ಬೆಳಕು ಚೆಲ್ಲಬೇಕೆಂದು. 1956ರಲ್ಲಿ ಶರಣಬಸವೇಶ್ವರ ಸೈನ್ಸ್ ಕಾಲೇಜ್, 1957ರಲ್ಲಿ ಫೈನ್ ಆರ್ಟ್ಸ್ ಪೋಸ್ಟ್ ಗ್ರಾಜ್ಯುಯೇಟ್ ಅಧ್ಯಯನ ಕೇಂದ್ರ, 1961ರಲ್ಲಿ ಶರಣಬಸವೇಶ್ವರ ಕಾಮರ್ಸ್ ಕಾಲೇಜ್, 1967ರಲ್ಲಿ ಶರಣಬಸವೇಶ್ವರ ರೆಸಿಡೆನ್ಸಿಯಲ್ ಸ್ಕೂಲ್ CBSE ಶಾಲೆ, 1967ರಲ್ಲಿ SSK Basaveshwara arts college Basava Kalyana, 1971ರಲ್ಲಿ ಈ ಭಾಗದ ಮಕ್ಕಳು ಕಲೆ ಸಾಹಿತ್ಯ ಹೆಚ್ಚಿಸಲು ಅಪ್ಪಾಜಿಯವರು ದಕ್ಷಿಣ ಭಾರತದಲ್ಲೇ ಮೊಟ್ಟ ಮೊದಲನೆಯ ಬಾರಿಗೆ ಶರಣಬಸವೇಶ್ವರ ಕಲಾ ವಿಭಾಗ ಆರ್ಟ್ಸ್ ಕಾಲೇಜ್, ಇನ್ನು ಅನೇಕ. ಹಾಗೆ ಒಂದು ಹೆಣ್ಣು ಮಗು ವಿದ್ಯಾವಂತಳಾದರೆ ಒಂದು ಸಮಾಜ ವಿದ್ಯಾವಂತವಾಗುತ್ತದೆ ಎಂಬ ವಿಷಯ ತಿಳಿದು ಅಪ್ಪಾಜಿಯವರು ಮಹಿಳಾ ಸಬಲೀಕರಣಕ್ಕೆ ವಿಶೇಷ ಒತ್ತು ನೀಡುವ ಮೂಲಕ 1960ರಲ್ಲಿ ಮಹಾದೇವಿ ಗರ್ಲ್ಸ್ ಹೈಸ್ಕೂಲ್, 1971ರಲ್ಲಿ ಗೋದತಾಯಿ ದೊಡ್ಡಪ್ಪ ಅಪ್ಪ PU college, 1973ರಲ್ಲಿ ಗೋದತಾಯಿ ದೊಡ್ಡಪ್ಪ ಅಪ್ಪ ಆರ್ಟ್ಸ್ ಅಂಡ್ ಕಾಮರ್ಸ್ ಕಾಲೇಜ್, 1999ರಲ್ಲಿ Muktambika residential PU science college, 2001ರಲ್ಲಿ Muktambika residential BCA college, 2004ರಲ್ಲಿ Muktambika residential BBM college, ಅದೇ ವರ್ಷದಲ್ಲಿ Godatai of education B.Ed college.
ಕರ್ನಾಟಕದಲ್ಲೇ ಮೊಟ್ಟ ಮೊದಲನೇ ಬಾರಿಗೆ ಕೇವಲ ಹೆಣ್ಣು ಮಕ್ಕಳಿಗೋಸ್ಕರ ಗೋದಾತಾಯಿ ಇಂಜಿನಿಯರಿಂಗ್ ಕಾಲೇಜ್ ತೆಗೆದರು. ಇದೇ ವರ್ಷದಲ್ಲಿ ಈ ವಿದ್ಯಾಲಯಕ್ಕೆ ಬೆಸ್ಟ್ ಕಾಲೇಜ್ ಆಫ್ ಇಂಡಿಯಾ ಎಂಬ ಬಿರುದು ಕೂಡ ದೊರಕಿದೆ. ಶರಣಬಸವೇಶ್ವರ ರೆಸಿಡೆನ್ಸಿಯಲ್ PU college ಪ್ರತಿ ವರ್ಷ 400ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಮೆಡಿಕಲ್ ಫ್ರೀ ಸೀಟ್ ತೆಗೆದುಕೊಳ್ಳುವ ಮೂಲಕ ಇಡೀ ಭಾರತ ದೇಶವೇ ಕಲಬುರಗಿಯತ್ತ ತಿರುಗಿ ನೋಡುವಂತೆ ಮಾಡಿದೆ. ಅಷ್ಟೇ ಅಲ್ಲ, ಅವರಿಗೆ ಪ್ರತಿ ವರ್ಷ 3.5 ಕೋಟಿಯ ಸ್ಕಾಲರ್ಶಿಪ್ ಕೊಡುವ ಮೂಲಕ ಪ್ರೇರೇಪಿಸುತ್ತಿದೆ. ಶರಣಬಸವೇಶ್ವರ ಸಂಸ್ಥಾನ ಅಪ್ಪಾಜಿಯವರು ಕೇವಲ ಕಲಬುರಗಿ ಮಾತ್ರವಲ್ಲ, ಬೀದರ್, ಬಸವ ಕಲ್ಯಾಣ, ಸುರಪುರ ಎಂಬ ಊರುಗಳಲ್ಲಿ ಜ್ಞಾನದ ದೀಪ ಹಚ್ಚಿದ್ದಾರೆ. ಇವು ಕೇವಲ ಕಟ್ಟಡಗಳಲ್ಲ, ಇವು ಅಪ್ಪಾಜಿಯವರ ಕನಸುಗಳ ಜೀವಂತ ಸಾಕ್ಷಿ. ಪ್ರತಿಯೊಂದು ಸಂಸ್ಥೆಯು ಒಂದೊಂದು ಜ್ಞಾನದ ಜ್ಯೋತಿಯಾಗಿವೆ. ಇದು ಕಲ್ಯಾಣ ಕರ್ನಾಟಕದ ಕಲಬುರಗಿ ಭಾರತಾದ್ಯಂತ ಹೆಮ್ಮೆ ಪಡುವ ಶಿಕ್ಷಣ ಕೇಂದ್ರವಾಗಿದೆ. ಇದು ಎಲ್ಲವೂ ಸಾಧ್ಯವಾದದ್ದು ಒಬ್ಬ ಮಹಾನ್ ವ್ಯಕ್ತಿಯ ಕನಸು, ಗುರುವರ್ಯನ ತ್ಯಾಗ. ಪರಮಪೂಜ್ಯ ಡಾಕ್ಟರ್ ಶರಣಬಸವಪ್ಪ ಅಪ್ಪಾಜಿಯವರೇ ಇದಕ್ಕೆಲ್ಲ ಮುಖ್ಯ ಕಾರಣ. ಇಂದು ಸಾವಿರಾರು ವಿದ್ಯಾರ್ಥಿಗಳ ಸಾಧನೆಗೆ ಅಪ್ಪಾಜಿಯವರ ಕ್ರಾಂತಿಯೇ ಜೀವನದ ಸಾಕ್ಷಿಯಾಗಿದೆ. ಅಪ್ಪಾಜಿಯವರ ಶಿಕ್ಷಣ ಕ್ರಾಂತಿಯ ಫಲದಿಂದ ಇಂದು ಸಾವಿರಾರು ಮಕ್ಕಳು ತಮ್ಮ ಜೀವನದಲ್ಲಿ ತಮ್ಮ ಗುರಿ ಹಿಡಿದು ಯಶಸ್ವಿಯಾಗಿದ್ದಾರೆ, ಮತ್ತೆ ವೈದ್ಯರಾಗಿದ್ದಾರೆ, ಇಂಜಿನಿಯರ್ಗಳಾಗಿದ್ದಾರೆ, ಶಿಕ್ಷಕರಾಗಿದ್ದಾರೆ, ಸೇನೆಯ ದೇಶವನ್ನ ರಕ್ಷಿಸುತ್ತಿದ್ದಾರೆ. ದೇಶದೊಳಗೆ ಮಾತ್ರವಲ್ಲ, ವಿದೇಶದಲ್ಲಿಯೂ ತಮ್ಮ ಹೆಜ್ಜೆಯ ಗುರುತನ್ನ ಮೂಡಿಸುತ್ತಿದ್ದಾರೆ. ಇದು ಎಲ್ಲವೂ ಸಾಧ್ಯವಾಗಿದ್ದು ಡಾಕ್ಟರ್ ಪರಮಪೂಜ್ಯ ಶರಣಬಸವಪ್ಪ ಅಪ್ಪಾಜಿಯವರು ತೋರಿಸಿದ ಸಾಧನೆಯ ದಾರಿಯೇ ಕಾರಣ. ಕನಸು ಚಿಕ್ಕದಲ್ಲ, ಯಾವ ಸಾಧನೆ ಅಸಾಧ್ಯವಲ್ಲ. ಸಮರ್ಪಣೆ ಇದ್ದರೆ, ಶ್ರಮ ಇದ್ದರೆ ಯಾರಾದರೂ ಮಹಾನ್ ಆಗಬಹುದು ಎಂಬುದನ್ನು ತಿಳಿಸಿಕೊಟ್ಟಿದ್ದಾರೆ. ಒಮ್ಮೆ ತಾವೆಲ್ಲರೂ ಯೋಚನೆ ಮಾಡಿ ನೋಡಿ, ಅಪ್ಪಾಜಿಯವರು ಈ ಶಿಕ್ಷಣ ಕ್ರಾಂತಿ ಮಾಡಿರಲಿಲ್ಲ ಅಂದಿದ್ರೆ ಇಂದು ನಾವೆಲ್ಲರೂ ಇಲ್ಲಿ ಕುಳಿತುಕೊಳ್ಳುತ್ತಿರಲಿಲ್ಲ. ಈ ನೆಲದ ಸಾವಿರಾರು ಮಕ್ಕಳ ಭವಿಷ್ಯ ಏನಾಗುತ್ತಿತ್ತು ಯೋಚಿಸಿದರೆ ಭವ್ಯವಾಗುತ್ತದೆ. ಅಪ್ಪಾಜಿಯವರು ನಮಗೆ ಕೇವಲ ಗುರು ಮಾತ್ರವಲ್ಲ, ಅವರು ತಾಯಿಯಂತೆ ಅಪ್ಪಿಕೊಂಡವರು, ಅವರು ತಂದೆಯಂತೆ ಬೆಂಬಲಿಸಿದವರು, ಅವರು ಸದಾ ಕಾಲ ಮಾರ್ಗದರ್ಶಕವಾದವರು. ಅಪ್ಪಾಜಿಯವರು ಶಿಕ್ಷಣ ಕ್ರಾಂತಿ ನಮ್ಮ ಬದುಕನ್ನೇ ಬೆಳಗಿಸಿದೆ. ಡಾಕ್ಟರ್ ಶರಣಬಸವಪ್ಪ ಅಪ್ಪಾಜಿಯವರು ಜ್ಞಾನದಾಸೋಹ, ಅನ್ನದಾಸೋಹ ಮಾಡುತ್ತಾ ಹಾಗೆಯೇ ಶರಣಬಸವ ಅಂಕಿತ ನಾಮದಿಂದ ವಚನಗಳನ್ನು ಬರೆದಿದ್ದಾರೆ, ದಾಸೋಹ ಸೂತ್ರಗಳನ್ನು ಬರೆದಿದ್ದಾರೆ, ಅನೇಕ ಕೃತಿಗಳನ್ನು ಕೂಡ ರಚಿಸಿದ್ದಾರೆ. 2003ರಲ್ಲಿ ದೆಹಲಿಯ ಸಂಸತ್ತಿನ 9ನೇ ಮಹಾದ್ವಾರದ ಎದುರು ಜಗಜ್ಯೋತಿ ಬಸವಣ್ಣನವರ ಪ್ರತಿಮೆ ಸ್ಥಾಪಿಸಿ ಎಲ್ಲೆಡೆ ಬಸವ ತತ್ವ, ಬಸವ ಮಾರ್ಗವನ್ನು ಎಲ್ಲೆಡೆ ಪ್ರಚಾರ ಮಾಡಿದ್ದಾರೆ. ಕಲ್ಪವೃಕ್ಷ ಕಾಮಧೇನು ಗೋಶಾಲೆ ತೆಗೆದು 300ಕ್ಕಿಂತ ಹೆಚ್ಚು ಗೋವುಗಳನ್ನು ಸಾಕಿ ಸಲಹಿ ಸರ್ವದಲ್ಲೇ ದಾಸೋಹ ಗೆದ್ದವರು ಡಾಕ್ಟರ್ ಪರಮಪೂಜ್ಯ sharanbaswappa appajiಯವರು. ಇವೆಲ್ಲ ಸಾಧನೆಗೈದ ಅಪ್ಪಾಜಿಯವರಿಗೆ ಕರ್ನಾಟಕ ಸರ್ಕಾರದಿಂದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ವಿದ್ಯಾ ಭಂಡಾರಿ ಪ್ರಶಸ್ತಿ, ಕಲಾ ಪೋಷಕ ಪ್ರಶಸ್ತಿ, ಕಲಬುರಗಿ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪದವಿ, ಶ್ರೀ ಚನ್ನರೇಣುಕ ಬಸವ ಪ್ರಶಸ್ತಿ, ಶಿವ ಪಾರ್ವತಿ ಆಧ್ಯಾತ್ಮಿಕ ಪ್ರಶಸ್ತಿ, ಇನ್ನೂ ಅನೇಕ ಪ್ರಶಸ್ತಿಗಳು ನನಗಲ್ಲದೆ ನನ್ನ ನಾಡಿಗೆ, ನನ್ನ ನಾಡಿನ ಮಣ್ಣಿಗೆಂದು ದಾಸೋಹ ಮಾಡಿದವರೇ ಡಾಕ್ಟರ್ ಪರಮಪೂಜ್ಯ sharanbaswappa appajiಯವರು. ಆದರೆ ಅದು ಒಂದು ಕರಾಳ ದಿನ, ನಮ್ಮ ಕಲ್ಪನೆಗೆ ಮೀರಿದ ದಿನವಾಗಿತ್ತು. ಅಪ್ಪಾಜಿಯವರು ಲಿಂಗೈಕ್ಯರಾದ ವಿಷಯ ಕೇಳಿ ಆಕಾಶವೇ ಕಣ್ಣೀರಿನಿಂದ ಮುಳುಗಿತು. ಅರಳಿದ ಹೂವುಗಳು ಬಾಡಿದವು. ಅಸಂಖ್ಯಾತ ಜನರಿಗೆ ಮಾರ್ಗದರ್ಶಕವಾದ ಆ ಮಾತು ನಿಂತು ಹೋಯಿತು. ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾದವರು ಕೊನೆ ಉಸಿರು ಎಳೆದರು. ಎಲ್ಲೆಡೆ ಮೌನವು ಆವರಿಸಿತು. ತಾಯಿಯನ್ನ ಕಳೆದುಕೊಂಡ ಮಗುವಿನಂತೆ ನಾಡಿನ ಜನರು ಅಳಲತೊಡಗಿದರು. ಅಪ್ಪಾಜಿಯವರು ಕೊನೆಯ ಸಂದರ್ಭದಲ್ಲೇ ಗುರುಲಿಂಗ ಜಂಗಮರ ಸೇವೆ ಮಾಡುತ್ತಾ ನನ್ನ ಉಸಿರು ನಿಂತು ಹೋದರೂ ದಾಸೋಹ ನಿಲ್ಲಬಾರದು ಎಂದು ಹೇಳಿ ಆಗಸ್ಟ್ 14ರಂದು ವಿದ್ಯಾ ಭಂಡಾರಿ ಬಯಲಿನಲ್ಲೇ ಬಯಲಾದರು. ಆದರೆ ಅಪ್ಪಾಜಿಯವರು ದೇಹ ಮಾತ್ರ ನಮ್ಮ ಜೊತೆಯಲ್ಲಿಲ್ಲ. ಅವರ ಯೋಚನೆ, ಆಲೋಚನೆ, ಮಾರ್ಗದರ್ಶನ ಒಂದು ಸಣ್ಣ ಮಗುವಿನ ಅ ಎಂಬ ಅಕ್ಷರದಲ್ಲಿ, ವಿದ್ಯಾರ್ಥಿಗಳ ಸಾಧನೆಯಲ್ಲಿ, ತಂದೆ ತಾಯಿಯ ಮಕ್ಕಳ ಸಾಧನೆ ಮಾಡಿದಾಗ ಖುಷಿ ಆನಂದ ಬಾಷ್ಪದಲ್ಲಿ, ಅವರು ಮಾಡಿದ ಶಿಕ್ಷಣ ಕ್ರಾಂತಿಯಲ್ಲಿ ಅವರು ನಮ್ಮ ಜೊತೆಯಲ್ಲೇ ಇರುತ್ತಾರೆ. ಪರಮ poojya dr sharanbaswappa appaji ಮತ್ತು ಪೂಜ್ಯ ಮಾತುಶ್ರೀ ಡಾಕ್ಟರ್ ದ್ರಾಕ್ಷಾಯಣಿ ಅವ್ವಾಜಿಯವರು ಅಪ್ಪಾಜಿಯವರ ಅರ್ಧಾಂಗಿನಿಯಾಗಿ, ಶಕ್ತಿಯಾಗಿ, ಸಾಕ್ಷಾತ್ ಶಿವ ಪಾರ್ವತಿಯಂತೆ ಹಗಲು ಇರುಳು ದುಡಿದಿದ್ದಾರೆ. ದಾಸೋಹವೇ ಜೀವಾಳವೆಂದು ಬಂದ ಭಕ್ತರಿಗೆ ದಾಸೋಹ ಮಾಡಿ ಶಿವ ಪಾರ್ವತಿಯರಾಗಿ ಇನ್ನೊಂದು ಹೆಸರಾಗಿದ್ದಾರೆ. ಅಪ್ಪಾಜಿಯವರು ಶರೀರದಿಂದ ಹೊರಗೆ ಬಂದಿರಬಹುದು, ಆದರೆ ಅವರು ನಮ್ಮ ಧೈರ್ಯದಲ್ಲಿದ್ದಾರೆ, ನಮ್ಮ ಕನಸುಗಳಿಗೆ ಬೆಳಕಾಗಿದ್ದಾರೆ, ನಮ್ಮ ಸಾಧನೆ ದಾರಿಯಲ್ಲಿ ದೀಪವಾಗಿದ್ದಾರೆ, ನಮ್ಮ ಮಕ್ಕಳ ಉಜ್ವಲ ಭವಿಷ್ಯದಲ್ಲಿದ್ದಾರೆ, ಅವರ ಪುಸ್ತಕಗಳ ಪಾಠದಲ್ಲಿದ್ದಾರೆ, ಮಕ್ಕಳ ಸಾಧನೆ ಪ್ರತಿಯೊಂದು ಹಾದಿಯಲ್ಲಿದ್ದಾರೆ. ಅಪ್ಪಾಜಿಯವರು ಮಾರ್ಗದರ್ಶನ ನಮ್ಮ ಮನಸ್ಸಿನಲ್ಲಿ ಸದಾ ಜೀವಂತವಾಗಿದೆ.
ಪರಮಪೂಜ್ಯ ಡಾಕ್ಟರ್ sharanbaswappa appajiಯವರು ಭವ್ಯ ದಿವ್ಯ ದಾಸೋಹ ಪರಂಪರೆಯನ್ನು 9ನೇ ಪೀಠಾಧಿಪತಿಗಳಾದ ಚಿರಂಜೀವಿ ದೊಡ್ಡಪ್ಪ ಅಪ್ಪಾಜಿಯವರು ಮುಂದುವರಿಸಿಕೊಂಡು ಹೋಗುತ್ತಿದ್ದಾರೆ. ಈ ಪರಂಪರೆಯನ್ನು ಇನ್ನೂ ಬಾನೆತ್ತರಕ್ಕೆ ಒಯ್ಯಲು ತನು ಮನ ಧನದಿಂದ ಸಂಪೂರ್ಣವಾಗಿ ತಮ್ಮನ್ನು ತಾವು ಸಮರ್ಪಿಸಿಕೊಂಡಿದ್ದಾರೆ. ಅಪ್ಪಾಜಿಯವರು ಪೂಜ್ಯ ಚಿರಂಜೀವಿ ದೊಡ್ಡಪ್ಪ ಅಪ್ಪಾಜಿಯವರಿಗೆ ಸದಾ ಪ್ರೇರಣೆಯಾಗಿ, ಗುರುವಾಗಿ, ಮಾರ್ಗದರ್ಶಕರಾಗಿ, ಶಕ್ತಿಯಾಗಿ, ಬೆಳಕಾಗಿ ಸದಾ ಅವರ ಜೊತೆಯಲ್ಲಿಯೇ ಇರುತ್ತಾರೆ.